ನನ್ನ ಹೆಸರು ಸುಧೀರ್. ನಾನೊಬ್ಬ IT ಉದ್ಯೋಗಿ. ನನ್ನ ವಯಸ್ಸು 30 ವರ್ಷ. ನಮ್ಮದು ಮೈಸೂರು. ನಾನು ಬೆಂಗಳೂರಿನಲ್ಲಿ ಕಳೆದ 10 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೀನಿ. ನನಗೆ ಮದುವೆಯಾಗಿ 3 ವರ್ಷಗಳಾಗಿದೆ. ನನ್ನ ಹೆಂಡತಿ ವನಿತಾ ಸುಂದರಿ ಅಂತಾನೆ ಹೇಳಬಹುದು. ಅಪ್ಪ ಅಮ್ಮ ಹುಡುಕಿ ಕೊಟ್ಟ ಸುಂದರಿ ನನ್ನ ಹೆಂಡತಿ. ನಮ್ಮಿಬ್ಬರದು ಪ್ರೀತಿಯ ಸಂಸಾರ. 2-3 ವರ್ಷಗಳು ನಾವು ಖುಷಿಯಾಗಿಯೇ ಕಳೆದೆವು. ಆ ಖುಷಿಯ ಪ್ರತಿಫಲ ಈಗ ಅವಳು ಗರ್ಭಿಣಿ. ಹೌದು, ಈಗ ಅವಳಿಗೆ 8 ತಿಂಗಳು. ಮೊದಲನೇ ಮಗು ಆದ್ದರಿಂದ ನನ್ನ ಅತ್ತೆ ಮಾವ ಅವಳನ್ನ 6ನೇ ತಿಂಗಳಿನಲ್ಲೇ ಬಂದು ಕರೆದುಕೊಂಡು ಹೋದರು. ಅದಕ್ಕೂ ಮುನ್ನ ಗರ್ಭಿಣಿ ಅಂತ ತಿಳಿದಾಗಿನಿಂದ ನಮ್ಮ ದೇಹ ಸಂಪರ್ಕ ಕಡಿತಗೊಂಡಿತ್ತು. ಹಾಗಾಗಿ ಕಾಮದ ಉಪವಾಸ ಪ್ರಾಪ್ತಿಯಾಗಿದೆ. ಪ್ರತಿದಿನ ನಾವು ಫೋನಿನಲ್ಲಿ ಫೋನ್ ಸೆಕ್ಸ್ ಮಾಡಿದರೂ ಪ್ರಾಕ್ಟಿಕಲ್ ಸುಖಕ್ಕೆ ಸರಿ ಸಮವಾಗಬಲ್ಲದೆ. ಹೀಗಿದೆ ನನ್ನ ಪರಿಸ್ಥಿತಿ. ಕಾಮದ ವಿಷಯ ಒಂದು ಕಡೆ ಆದರೆ ಮನೆಯ ಕೆಲಸಗಳು, ಅಡಿಗೆ ಮಾಡುವುದು, ಬಟ್ಟೆ ಒಗೆಯುವುದು ಕೂಡ ಕಷ್ಟವಾಗಿ ಬಿಟ್ಟಿದೆ. ಕೆಲವೊಮ್ಮೆ ಮಾಡಿಕೊಂಡರೆ ಕೆಲವೊಮ್ಮೆ ಹಾಗೆ ಉಳಿದು ಬಿಡುತ್ತದೆ. ಕೆಲಸ ಮುಗಿಸಿ ಬಂದು ಮನೆಯಲ್ಲೂ ಮಾಡಿಕೊಳ್ಳೋಕೆ ಆಗದೆ ಕಷ್ಟಪಡುತ್ತಿದ್ದೆ. ಈ ವಿಷಯ ನಮ್ಮ ಮನೆಯವರಿಗೂ ಗೊತ್ತು. ಇನ್ನು ಕೆಲಸದವರನ್ನ ಹುಡುಕಿಕೊಳ್ಳೋಣ ಅಂದರೆ ಬರುವವರು ಹೇಗೋ ಏನೋ ಅನ್ನೋದು ಬೇರೆ. ಹಾಗಾಗಿ ಅದು ಕೂಡ ಸರಿಹೋಗಲಿಲ್ಲ. ಹೀಗೆ ನನ್ನ ಕಷ್ಟ ನಾನೇ ಅನುಭವಿಸುತ್ತಿದ್ದಾಗ ನನ್ನ ಅಕ್ಕಭಾವ ಬೆಂಗಳೂರಿಗೆ ಶಿಫ್ಟ್ ಆದರು. ಇದಕ್ಕೂ ಮುಂಚೆ ಅವರು ಮಂಗಳೂರಿನಲ್ಲಿದ್ದರು. ನನ್ನ ಭಾವನಿಗೆ ಬ್ಯಾಂಕಿನಲ್ಲಿ ಕೆಲಸ. ಅವರಿಗೆ ವರ್ಗಾವಣೆ ಆಗಿ ಬೆಂಗಳೂರಿಗೆ ಬಂದರು. ಅವರಿಗೆ ವರ್ಗಾವಣೆ ಆದದ್ದು ಜಯನಗರ ಶಾಖೆಗೆ. ನಾನಿರುವುದು ಕೂಡ ಜಯನಗರದಲ್ಲೇ. ಹಾಗಾಗಿ ಅವರಿಗೊಂದು ಮನೆ ನೋಡುವ ಗುತ್ತಿಗೆ ನನಗೆ ಒಪ್ಪಿಸಿದರು. ಅದರಂತೆ ನನ್ನ ಸ್ನೇಹಿತರನ್ನ ವಿಚಾರಿಸಿ ಒಂದು ಮನೆಯನ್ನು ಬಾಡಿಗೆಗೆ ಗೊತ್ತು ಮಾಡಿದೆ. ಅದಕ್ಕೆಂದೇ ಅಕ್ಕ ಭಾವ ಒಂದು ಸಲ ಬಂದು ನೋಡಿಕೊಂಡು ಹೋದರು. ಮನೆ ನೋಡಲು ಬಂದಾಗ ಅಕ್ಕ ತುಂಬಾ ಖುಷಿ ಪಟ್ಟಳು. ಇದಾಗಿ ಒಂದು ತಿಂಗಳಿನಲ್ಲಿ ಬೆಂಗಳೂರಿಗೆ ಬಂದರು. ಅವರು ಬಂದದ್ದು ನನಗೆ ಹೆಚ್ಚು ಖುಷಿ ಕೊಟ್ಟಿತು. ನನ್ನ ಅಡಿಗೆ ಮತ್ತೆ ಬಟ್ಟೆ ಕೆಲಸ ತಪ್ಪಿತ್ತೆಂದು. ನನ್ನ ಹೆಂಡತಿ ಸಮೇತ ಮನೆಯ ಎಲ್ಲರಿಗೂ ಅದೇ ಖುಷಿ. ನನ್ನ ಅಕ್ಕಭಾವ ಮನೆಗೆ ಶಿಫ್ಟ್ ಆದ ಹೊಸತರಲ್ಲಿ ನಾನು ಅವರಿಗೆ ಸಹಾಯ ಮಾಡಿದೆ. ಅಕ್ಕಭಾವನಿಗೆ ಒಬ್ಬ ಮಗ ಇದ್ದಾನೆ. ಆ ನನ್ನ ಸೋದರ ಅಳಿಯ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಓದುತ್ತಿದ್ದಾನೆ. ಹಾಗಾಗಿ ಮನೆಯಲ್ಲಿ ಅಕ್ಕಭಾವ ಮಾತ್ರ ಇರೋದು. ಮನೆ ಶಿಫ್ಟ್ ಆದ ಮೇಲೆ ಭಾವ ಕೆಲಸಕ್ಕೆ ಸೇರಿಕೊಂಡರು. ಮನೆಯಲ್ಲಿ ಅಕ್ಕನಿಗೆ ಸಾಮಾನು ಜೋಡಿಸೋಕೆ ನಾನೇ ತಗಲಾಕಿಕೊಂಡೆ. ಯಾಕೆ ಅಂದರೆ ನನ್ನ ಕೆಲಸ ಮಧ್ಯಾಹ್ನ 2ರಿಂದ ರಾತ್ರಿ 10ರವರೆಗೆ. ಹಾಗಾಗಿ ಅಕ್ಕ ನನ್ನ ಬಿಡದೆ ಕಾಡುತ್ತಿದ್ದಳು. ವಿಧಿ ಇಲ್ಲದೆ ಸಹಾಯ ಮಾಡುತ್ತಿದ್ದೆ. ಹೀಗೆ ಮೊದಲ 2 ವಾರಗಳು ನಾನು ಅವರ ಮನೆಯಲ್ಲೇ ಹೆಚ್ಚಾಗಿ ಉಳಿದುಕೊಂಡೆ.
ಹಾಗೆ ಸಹಾಯ ಮಾಡುತ್ತಿರುವಾಗ ನನ್ನ ಮತ್ತು ಅಕ್ಕನ ಒಡನಾಟ ಹೆಚ್ಚಾಯಿತು. ರಾತ್ರಿ ನಾನು ಕೆಲಸ ಮುಗಿಸಿ ಬಂದ ಮೇಲೆ ಸುಮಾರು ಹೊತ್ತಿನ ತನಕ ಹರಟೆ ಹೊಡೆಯುತ್ತಿದ್ದೆವು. ನಮ್ಮ ಅಕ್ಕ ತಮ್ಮನ ಬಾಂಧವ್ಯ ಸ್ನೇಹಿತರ ಸಂಬಂಧಕ್ಕೆ ತಿರುಗಿತು. ನನಗಿಂತ 4 ವರ್ಷ ದೊಡ್ಡವಳು ನನ್ನ ಅಕ್ಕ. ಮೊದಲಿಗಿಂತಲೂ ಹೆಚ್ಚು ಮಾತಾಡುತ್ತಿದ್ದೆವು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕೆ ಶುರು ಆಯ್ತು. ಕೆಲವೊಮ್ಮೆ ಅಕ್ಕ ನನ್ನ ಮತ್ತೆ ನನ್ನ ಹೆಂಡತಿ ಬಗ್ಗೆ ತಮಾಷೆ ಮಾಡುತ್ತಿದ್ದಳು, ರೇಗಿಸುತ್ತಿದ್ದಳು. ನಾನೇನು ಕಡಿಮೆ ಅನ್ನೋ ಹಾಗೆ ನಾನು ಕೂಡ ಹಾಗೆ ಮಾಡುತ್ತಿದ್ದೆ. ಹೀಗೆ ಕೆಲವು ದಿನಗಳು ಕಳೆಯಿತು. ಎಲ್ಲವೂ ಚೆನ್ನಾಗೇ ಇತ್ತು. ಅಂದು ನಾನು ಕೆಲಸ ಮುಗಿಸಿ ಅಕ್ಕನ ಮನೆಗೆ ಹೋದೆ. ರಾತ್ರಿ 11 ಗಂಟೆ ಆಗಿತ್ತು. ಅಕ್ಕ ನನಗಾಗಿ ಊಟ ಬಡಿಸಿದಳು. ಯಥಾ ಪ್ರಕಾರ ಅವರ ಊಟ ಆಯ್ತಾ ಅಂತ ಕೇಳಿದೆ. ಹಾಂ, ನಂದು ಆಯ್ತು ಅನ್ನೋ ಏಕವಚನ ಉತ್ತರ ಬಂತು. ಕುತೂಹಲ ಬಂದು ಕೇಳಿದ್ದಾಗ ಭಾವ ಕೆಲಸದ ಮೇಲೆ ಮುಂಬೈಗೆ ಹೋದರು ಎಂದು ಹೇಳಿದಳು. ಅದೇನು ಬೆಳಗ್ಗೆವರೆಗೂ ಏನನ್ನೂ ಹೇಳಲಿಲ್ಲ, ಆಗಲೇ ಹೊರಟು ಹೋಗಿದ್ದಾರೆ ಅಂತ ಕೇಳಲು, ಅವರ ಕೆಲಸವೇ ಹಾಗೆ, ನನಗೇನು ಹೊಸದೇನಲ್ಲ ಬಿಡು ಅನ್ನೋ ಪ್ರತಿಕ್ರಿಯೆ ಅಕ್ಕನಲ್ಲಿ ಬಂತು. ಸರಿ, ಊಟ ಮುಗಿಸಿದೆ. ಟಿವಿ ನೋಡುತ್ತಾ ಕುಳಿತೆ. ಅಕ್ಕ ಅಡಿಗೆ ಮನೆ ಕ್ಲೀನ್ ಮಾಡಿ ಬಂದು ನನ್ನ ಬಳಿ ಕೂತು ಟಿವಿ ನೋಡುತ್ತಿದ್ದಳು. ಹಾಗೆ ಹರಟೆ ಹೊಡೆಯುತ್ತಿದ್ದೆವು. ಆದರೆ ಅಕ್ಕನಲ್ಲಿ ಏನೋ ಬದಲಾವಣೆ ಕಾಣುತ್ತಿತ್ತು. ಅವತ್ತು ಲವಲವಿಕೆ ಇರಲಿಲ್ಲ. ನಾನು, ಅಕ್ಕ ಏನಾಯ್ತು, ಯಾಕೆ ಸಪ್ಪಗೆ ಇದ್ದೀಯಾ? ಭಾವ ಇಲ್ಲ ಅಂತ ಬೇಜಾರ ಹೇಗೆ? ಅಕ್ಕ, ಹಾಗೇನೂ ಇಲ್ಲ ಕಣೋ, ಅವರ ಕೆಲಸನೇ ಹಾಗೆ, ನನಗೂ ಅಭ್ಯಾಸ ಆಗಿದೆ. ಬೆಳಗ್ಗಿನಿಂದ ಸ್ವಲ್ಪ ಜಾಸ್ತಿನೇ ಕೆಲಸ ಮಾಡಿದೆ. ಬೆನ್ನು ಹಿಡಿದುಕೊಂಡಿದೆ. ನೋವು. ನಾನು ಮತ್ತೆ ಹಾಸ್ಪಿಟಲ್ಗೆ ಹೋಗೋಣ್ವಾ ಹೇಗೆ? ಅಕ್ಕ, ಬೇಡ ಕಣೋ, ನೋಡೋಣ. ನಾನು, ಯಾಕೆ ಅಷ್ಟು ಕೆಲಸ ಮಾಡೋಕೆ ಹೋದೆ? ನಾಳೆ ಮಾಡಿಕೊಂಡಿದ್ದರೆ ಏನಾಗುತ್ತಿತ್ತು? ಅಕ್ಕ, ಯಾವತ್ತಿದ್ದರೂ ಮಾಡಲೇಬೇಕು, ಅದಕ್ಕೆ ಮಾಡಿ ಮುಗಿಸೋಣ ಅಂತ ಹೋದೆ. ನಾನು, ನೋಡು, ಈಗ ನೋವು ಅನುಭವಿಸುವುದು ಯಾರು? ಅಕ್ಕ, ಏನಾಗಲ್ಲ ಬಿಡೋ. ಸರಿ, ನಾನು ಹೋಗಿ ಮಲಗುತ್ತೀನಿ, ನಿದ್ದೆ ಮಾಡಿದರೆ ಸರಿ ಹೋಗಬಹುದು. ನಾನು, ಸರಿ ಅಕ್ಕ, ಗುಡ್ ನೈಟ್. ಅಕ್ಕ ಅವಳ ಬೆಡ್ರೂಮಿಗೆ ಹೋದಳು. ನಾನು ಟಿವಿ ಆಫ್ ಮಾಡಿ ನನ್ನ ಗೆಸ್ಟ್ ರೂಮಿಗೆ ಹೋದೆ. ನಿದ್ದೆ ಬರುತ್ತಿರಲಿಲ್ಲ ಅಂತ ಲ್ಯಾಪ್ಟಾಪ್ ಕೈಗೆ ತೆಗೆದುಕೊಂಡೆ. ಇಂಟರ್ನೆಟ್ ಸರ್ಫ್ ಮಾಡುತ್ತಿದ್ದೆ. ಆಗ ರಸಿಕತೆಗಳು ಸಿಕ್ಕಿತ್ತು. ಹಾಗೆ ಓದಲು ಪ್ರಾರಂಭಿಸಿದೆ. ಕಥೆಗಳನ್ನ ಓದಿ ನನ್ನ ತುಣ್ಣೆ ನಿಗುರಿ ಹಾರಾಡುತ್ತಿತ್ತು. ಸುಮಾರು ಹೊತ್ತಿನವರೆಗೂ ಕಥೆಗಳನ್ನ ಓದಿ ತಡೆಯಲು ಆಗದೆ ಬಾತ್ರೂಮಿಗೆ ಹೋಗಿ ಹಸ್ತಮೈಥುನ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯಿತು. ಮತ್ತೆ ನನ್ನ ರೂಮಿಗೆ ಹೋಗುವಾಗ ಅಕ್ಕನ ರೂಮಿನ ಕಡೆ ನೋಡಿದೆ. ಲೈಟ್ ಆನ್ ಅಲ್ಲೇ ಇತ್ತು. ಹತ್ತಿರ ಹೋಗಿ ನೋಡಿದ್ದಾಗ ಅಕ್ಕ ಎದ್ದಿರುವುದು ಗೊತ್ತಾಯಿತು.
ನಾನು, ಅಕ್ಕ ಮಲಗಲಿಲ್ಲವಾ? ಅಕ್ಕ ನೋವಿನಿಂದ, ಇಲ್ಲ ಕಣೋ, ಬೆನ್ನು ಸಖತ್ ಎಳಿತ ಇದೆ, ನಿದ್ದೇನೆ ಬರ್ತಾ ಇಲ್ಲ. ನಾನು ಏನಾದರೂ ಮೆಡಿಸಿನ್ ಹಚ್ಚಿಕೊಳ್ಳಬೇಕಾಯಿತು. ಅಕ್ಕ, ಪರವಾಗಿಲ್ಲ ಬಿಡು. ನಾನು, ಅಲ್ಲ ಅಕ್ಕ, ಎಲ್ಲದಕ್ಕೂ ಬಿಡು ಬಿಡು ಅಂದರೆ ಹೇಗೆ? ಎಲ್ಲಿ ಮೆಡಿಸಿನ್ ತಗೋ. ಅಕ್ಕ, ಇಲ್ಲೇ ಇದೆ ಕಣೋ, ಆದರೆ ನನ್ನ ಕೈನಲ್ಲಿ ಹಚ್ಚಿಕೊಳ್ಳೋಕೆ ಆಗ್ತಾ ಇಲ್ಲ. ನಾನು, ಅದಕ್ಕೇನಂತೆ, ನಾನೇ ಹಚ್ಚಿಕೊಳ್ಳುತ್ತಿದ್ದೇನಲ್ಲ. ಅಕ್ಕ, ನೀನು ಮಲಗಿರುತ್ತೀಯ ಅಂದುಕೊಂಡೆ. ನಾನು, ಏನಕ್ಕ ನೀನು ಕರೆದಿದ್ದರೆ ಬರ್ತಾ ಇರಲಿಲ್ಲವಾ? ಸರಿ ಕೊಡು, ಹಚ್ಚುತ್ತೀನಿ. ಅಕ್ಕ ನನ್ನ ಕೈಗೆ ಮೂ ಕೊಟ್ಟಳು. ಅಕ್ಕ ನೈಟಿ ಹಾಕಿಕೊಂಡಿದ್ದಳು. ನಾನು, ಓಹ್ ಹೋ ಅ. ಅಕ್ಕ ನೈಟಿ ಮೇಲೆ ಹೇಗೆ ಹಚ್ಚೋದು? ಅಕ್ಕ ನನ್ನ ನೋಡಿ ನಗುತ್ತಾ, 2 ನಿಮಿಷ ಆಚೆ ಇರು, ಕರೀತೀನಿ. ನಾನು ಆಚೆ ಬಂದೆ. ಸ್ವಲ್ಪ ಹೊತ್ತಲ್ಲಿ ಅಕ್ಕ ಒಳಗಿನಿಂದ ಕರೆದಳು. ನಾನು ಒಳಗೆ ಹೋದೆ. ಅಕ್ಕ ಬೆನ್ನು ಮೇಲೆ ಮಾಡಿ ಮಲಗಿದ್ದಾಳೆ. ನೈಟಿ ಬಿಚ್ಚಿದ್ದಾಳೆ. ಎದೆಗೆ ಬ್ರಾ ಅಂಟಿಕೊಂಡಿದೆ. ಸೊಂಟದಿಂದ ಕೆಳಗೆ ರಗ್ಗನ್ನು ಹೊದ್ದುಕೊಂಡಿದ್ದಾಳೆ. ಅಕ್ಕನನ್ನು ಈ ರೀತಿ ಮೊದಲನೇ ಸಲ ನೋಡುತ್ತಿದ್ದೆ. ಅವಳ ಬೆನ್ನು ನೋಡುತ್ತಿದ್ದರೆ ನನಗೆ ನನ್ನ ಹೆಂಡತಿ ವನಿತಾ ನೆನಪಾದಳು. ತುಣ್ಣೆ ಮತ್ತೆ ನಿಗುರಲು ಶುರು ಆಯ್ತು. ಅಕ್ಕನ ಅಗಲವಾದ ಬೆನ್ನು ನೋಡಿ ನನಗೆ ನಡುಕ ಶುರು ಆಯ್ತು. ಅಷ್ಟರಲ್ಲಿ ಅಕ್ಕ, ಸುದೀ, ಏನೋ ಮಾಡುತ್ತಾ ಇದ್ದೀಯಾ? ಮೂ ಹಚ್ಚೋ. ನಾನು, ಹೂಂ ಅಕ್ಕ ಅಂತ ಹೋಗಿ ಹಾಸಿಗೆಯ ಮೇಲೆ ಅಕ್ಕನ ಪಕ್ಕದಲ್ಲಿ ಕೂತೆ. ಹಾಗೆ ಮೂ ಕೈಗೆ ಹಾಕಿಕೊಂಡು ಅಕ್ಕನ ಬೆನ್ನಿಗೆ ಹಚ್ಚೋಕೆ ಶುರು ಮಾಡಿದೆ. ಅಕ್ಕನ ಬೆನ್ನಿಗೆ ನನ್ನ ಕೈ ಬೆರಳುಗಳು ತಾಗುತ್ತಲೇ ಇತ್ತ ನನ್ನ ತುಣ್ಣೆ ಎದ್ದು ಹಾರಾಡುತ್ತಿತ್ತು. ಹಾಗೆ ಕೈಯನ್ನು ಬೆನ್ನಿನ ಮೇಲೆ ಆಡಿಸುತ್ತಾ ನಾನು, ಅಕ್ಕ ಎಲ್ಲಿ ನೋವಾಗುತ್ತಿದೆ? ಅಕ್ಕ, ಅಲ್ಲೇ ಸ್ವಲ್ಪ ಕೆಳಗೆ, ಹಾಂ ಸ್ವಲ್ಪ ಬಲಕ್ಕೆ ಅಂತ ಹೇಳಿದಳು. ನಾನು ಅಕ್ಕ ಹೇಳಿದ ಜಾಗದಲ್ಲಿ ಮೂ ಹಚ್ಚುತ್ತಿದ್ದೆ. ಅಕ್ಕನ ಬೆನ್ನು ನನಗೆ ಕಾಮೋದ್ರೇಕ ಹೆಚ್ಚಿಸುತ್ತಿತ್ತು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಆಗ ಅಕ್ಕ ಹುಂ ಆ ಅಂತ ಮೂಲುಗುತ್ತಿದ್ದಳು. ನಾನು ಅಕ್ಕ ಹೇಳಿದ ಜಾಗದಲ್ಲಿ ಒಂದೇ ಕಡೆ ಉಜ್ಜುತ್ತಿದ್ದೆ. ಅಕ್ಕ, ಸುದೀ, ಮೇಲಿಂದನೂ ಹಚ್ಚೋ. ನಾನು, ಸರಿ ಅಕ್ಕ ಅಂತ ಕುತ್ತಿಗೆಯ ಮೇಲಿಂದ ಕೆಳಗೆ ಉಜ್ಜುತ್ತಲಿದ್ದೆ. ಅಕ್ಕ ಮೂಲುಗುತ್ತಿದ್ದಳು. ನಾನು, ಅಕ್ಕ ಈಗ ಹೇಗೆ ಅನಿಸುತ್ತಿದೆ? ಅಕ್ಕ, ತುಂಬಾ ಖುಷಿಯಾಗ್ತಿದೆ ಕಣೋ, ಹಾಗೆ ಉಜ್ಜೋ.
ನಾನು ಅಕ್ಕ ಹೇಳಿದ ಹಾಗೆ ಉಜ್ಜುತ್ತಾ ಇದ್ದಾಗ ನನ್ನ ನಿಯತ್ತು ಹಾಳಾಗುತ್ತಿತ್ತು. ಅಕ್ಕನ ನೋಡಿ ನನ್ನಲ್ಲಿ ಕಾಮ ಒಕ್ಕುತ್ತಿತ್ತು. ನನ್ನ ಅಕ್ಕನ ಹೆಸರು ರಾಧಿಕಾ, ವಯಸ್ಸು 34. ನೋಡೋಕೆ ಬೆಳ್ಳಗಿದ್ದಾಳೆ. ಅವಳ ಸೈಜ್ 34-30-36. ಸಿಲ್ಲಿಲ್ಲಲ್ಲಿ ಧಾರಾವಾಹಿಯ ಮಂಜು ಭಾಷಿಣಿ ಹಾಗೆ ಕಾಣುತ್ತಾಳೆ. ಅಕ್ಕನ ಬ್ರಾ ಪಟ್ಟಿ ಕೈಗೆ ತಗುಲುತ್ತಿತ್ತು. ಅದರಿಂದ ನಂಗೂ ಉಜ್ಜೋಕೆ ಕಷ್ಟ ಆಗುತ್ತಿತ್ತು. ಆಗ ಅಕ್ಕ, ಸರಿಯಾಗಿ ಮೇಲಿಂದ ಕೆಳಗೆ ಉಜ್ಜಿಕೊಂಡು ಬಾರೋ. ನಾನು, ಸರಿಯಾಗಿ ಉಜ್ಜೋಕೆ ನಿನ್ನ ಪಟ್ಟಿ ಅಡ್ಡ ಬರ್ತಿದೆ ಅಕ್ಕ. ಅಕ್ಕ, ಮತ್ತೆ ಸುಮ್ಮನೆ ಇದ್ದೀಯಾ? ಬಿಚ್ಚಿ ಸರಿಯಾಗಿ ಉಜ್ಜೋ. ಅಕ್ಕನ ಮಾತು ಕೇಳಿ ನನ್ನ ನಿಯತ್ತು ಇನ್ನಷ್ಟು ಕೆಡಲು ಕಾರಣವಾಯಿತು. ನಡುಗುವ ಕೈಗಳಿಂದ ಅಕ್ಕನ ಬ್ರಾ ಪಟ್ಟಿ ಬಿಚ್ಚಿದೆ. ಅದು ಜಾರಿ ಅಕ್ಕನ ತೋಳುಗಳ ನಡುವೆ ಸಿಕ್ಕಿಕೊಂಡಿತು. ಅಕ್ಕನ ಬೆನ್ನು ಬೆತ್ತಲೆಯಾಗಿತ್ತು. ಅದರ ಮೇಲೆ ನನ್ನ ಕೈಗಳು ರಾಜಾರೋಷವಾಗಿ ಮೇಲೆ ಕೆಳಗೆ ಹರಿದಾಡುತ್ತಿದ್ದವು. ಅಕ್ಕನ ಮೃದು ಚರ್ಮ ನನ್ನನ್ನು ಇನ್ನಷ್ಟು ಉದ್ರೇಕಗೊಳಿಸಿತು. ಅಕ್ಕ, ಹಾಗೆ ಕೆಳಗೆ ಸೊಂಟದ ಮೇಲೂ ಹಚ್ಚೋ. ನಾನು ಸರಿ ಅಂತ ನನ್ನ ಕೈಗಳನ್ನ ಕೆಳಗಿನವರೆಗೂ ಉಜ್ಜುತ್ತಿದ್ದೆ. ಬೆನ್ನಿನ ಸುತ್ತ ಮುತ್ತ ಉಜ್ಜುತ್ತಾ ನನ್ನ ಕೈಗಳು ಕೆಲವೊಮ್ಮೆ ಜಾರಿ ಅಕ್ಕನ ಮೊಲೆಗಳಿಗೆ ತಾಗುತ್ತಿತ್ತು. ಆದರೆ ಅಕ್ಕ ಏನನ್ನೂ ಹೇಳಲಿಲ್ಲ. ಸೊಂಟದ ಮೇಲೆ ಕೈ ಆಡಿಸುವಾಗ ಹೊದ್ದಿದ್ದ ರಗ್ಗು ಜಾರಿ ಕೆಳಗೆ ಅಕ್ಕನ ಲಂಗವನ್ನು ಸ್ಪರ್ಶಿಸುತ್ತಿದ್ದವು. ನಾನು, ಅಕ್ಕ, ಈಗ ಹೇಗಿದೆ? ಅಕ್ಕ, ಪರವಾಗಿಲ್ಲ, ನೋವು ಕಡಿಮೆ ಆದಂತಿದೆ ಕಣೋ. ಆದರೆ ನಿನ್ನ ಕೈಗಳು ಚೆನ್ನಾಗಿ ಮಸ್ಸಾಜ್ ಮಾಡುತ್ತಿದ್ದಾವೆ. ಇನ್ನೂ ಸ್ವಲ್ಪ ಮಾಡೋ. ನಾನು ಖುಷಿಯಾಗಿ, ಅಯ್ಯೋ ಅದಕ್ಕೇನಂತೆ ಅಕ್ಕ, ಮಾಡುತ್ತೀನಿ ಅಂದೆ. ಈಗ ನನ್ನ ಮನಸ್ಸು ಏನಾದರೂ ಮಾಡು ಅನ್ನುವ ಅಪ್ಪಣೆ ನೀಡುತ್ತಿತ್ತು. ಹಾಗಾಗಿ ಬೇಕು ಅಂತಲೇ ಸೈಡ್ ಇಂದ ಅಕ್ಕನ ಮೊಳೆಗಳನ್ನ ಸ್ಪರ್ಶಿಸುತ್ತಿದ್ದೆ. ಹಾಗೆ ಸೊಂಟದ ಹತ್ತಿರ ಲಂಗವನ್ನು ಬೇಕು ಅಂತಲೇ ಕೆಳಗೆ ನೂಕುತ್ತಿದ್ದೆ. 10 ನಿಮಿಷ ಹೀಗೆ ಮಜಾ ತೆಗೆದುಕೊಂಡೆ. ಅಕ್ಕ ಕೂಡ ಮೂಲುಗುತ್ತಿದ್ದಳು. ನಾನು, ಅಕ್ಕ ಕೆಳಗೆ ನಿನ್ನ ಲಂಗ ಅಡ್ಡ ಬರ್ತಿದೆ. ಆಗ ಅಕ್ಕ ತನ್ನ ಕೈಗಳನ್ನ ಕೆಳಗಿಟ್ಟುಕೊಂಡು ಲಂಗದ ಲಾಡಿ ಬಿಚ್ಚಿದಳು. ಬಿಚ್ಚಿ ಅಕ್ಕ, ಹಾಗೆ ಲಂಗವನ್ನ ಸ್ವಲ್ಪ ಕೆಳಗೆ ಜಾರಿಸು. ನಾನು ಸರಿ ಅಂತ ಲಂಗ ಹೆಚ್ಚಾಗೆ ಕೆಳಗೆ ಜಾರಿಸಿದೆ. ಒಳಗೆ ಅಕ್ಕ ಚಡ್ಡಿ ಹಾಕಿರಲಿಲ್ಲ, ಹಾಗಾಗಿ ಅಕ್ಕನ ತಿಕ್ಕಗಳ ದರ್ಶನ ಆಯಿತು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಹಾಗೆ ಒಂದು ಸಲ ತಿಕ್ಕಗಳ ಮೇಲೆ ಮೆಲ್ಲಗೆ ಕೈ ಆಡಿಸಿದೆ. ಅಕ್ಕ ಅಮ್ಮ ಅಂತ ಮೂಳುಗಿದಳು. ಅಕ್ಕನ ತಿಕ್ಕಗಳು ದೊಡ್ಡದಾಗಿದ್ದವು, ಹಾಗೆ ತುಂಬಾ ಮೃದುವಾಗಿದ್ದವು. ಅದನ್ನು ನೋಡಿ ನನಗೆ ತಡೆಯೋಕೆ ಆಗಲಿಲ್ಲ. ಆದರೂ ಇಷ್ಟು ಬೇಗ ಏನೂ ಮಾಡೋ ಹಾಗೆ ಇರಲಿಲ್ಲ. ನಾನು ಮತ್ತೆ ಮೇಲಿಂದ ಕೆಳಗೆ ಕೈ ಆಡಿಸುತ್ತಾ ಬಂದೆ. ನಿಧಾನವಾಗಿ ಮಾಡುತ್ತಿದ್ದೆ. ಅಕ್ಕನ ಉಸಿರು ಜೋರಾಗತೊಡಗಿತು. ಸೈಡ್ ಇಂದ ಅಕ್ಕನ ಮೊಲೆಗಳು ಮುಟ್ಟಿದ್ದಾಗಲೂ ಏನೂ ಅನ್ನಲಿಲ್ಲ, ಹಾಗೆ ತಿಕ್ಕಗಳನ್ನು ಸವರಿದ್ದಾಗಲೂ ಏನೂ ಮಾತಾಡಲಿಲ್ಲ.
ಬದಲಾಗಿ ಅಕ್ಕ ಮೂಳುಗಾಟ ಜೋರಾಗುತ್ತಿತ್ತು. ಹಾಗೆ ಉಜ್ಜುತ್ತಾ ತಿಕ್ಕಗಳನ್ನ ಗಟ್ಟಿಯಾಗಿ ಹಿಸುಕುತ್ತಿದ್ದೆ. ಹಾಗೆ ತೊಡೆ ಮೇಲೆ ಕೈ ಹಾಕಿ ಮಸ್ಸಾಜ್ ಮಾಡುವ ನೆಪದಲ್ಲಿ ಸವರುತ್ತಿದ್ದೆ. ಹಾಗೆ ಮಾಡಿ ತಿಕ್ಕದ ಸಂದಿಯಲ್ಲಿ ಕೈ ತೂರಿಸಿದೆ. ಅಕ್ಕ ಒಂದು ಸಲ ಮೈ ನಡುಗಿಸಿದಳು. ನಾನು, ಅಕ್ಕ, ಏನಾಯಿತು? ಅಕ್ಕ ಮೂಳುಗುತ್ತಾ, ಏನಿಲ್ಲ, ನಿಧಾನಕ್ಕೆ ಮಾಡು ಅಂದಳು. ಅಕ್ಕನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ತಿಳಿಯಿತು. ಹಾಗೆ ಬಗ್ಗಿ ಅಕ್ಕನ ತಿಕ್ಕದ ಮೇಲೆ ಮುತ್ತಿಟ್ಟೆ. ಅಕ್ಕನ ಬಾಯಿಂದ ಅಮ್ಮ ಅಂತ ಬಂತು. ಮತ್ತೆ ಮುತ್ತಿಟ್ಟೆ. ಅಕ್ಕ, ಹೇ ಸುದೀ, ಏನ್ ಮಾಡ್ತಿದ್ದೀಯಾ? ನಾನು ಏನೂ ಮಾತಾಡದೆ ಅಕ್ಕನ ತಿಕ್ಕದ ಜೊತೆ ಆಟ ಆಡುತ್ತಿದ್ದೆ. ಹಾಗೆ ಆಡುತ್ತಾ ನನ್ನ ಕೈಯನ್ನು ತಿಕ್ಕದ ಸಂದಿಯಲ್ಲಿ ತೂರಿಸಿ ಅಕ್ಕನ ತುಲ್ಲಿನ ಬಳಿ ಬೆರಳು ಇಟ್ಟೆ. ಅಕ್ಕ ಒಮ್ಮೆಲೆ ಎದುಸಿರು ಬಿಟ್ಟಳು. ಅಕ್ಕನ ಮೇಲಿದ್ದ ಬಟ್ಟೆಗಳನ್ನು ತೆಗೆದು ಹಾಕಿದೆ. ಹಾಗೆ ನನ್ನ ಪ್ಯಾಂಟ್ ಕೂಡ ತೆಗೆದೆ. ಅಕ್ಕ ಇನ್ನೂ ಹಾಗೆ ಬೆನ್ನು ಮೇಲೆ ಮಾಡಿ ಮಲಗಿದ್ದಳು. ನಾನು ಅಕ್ಕನ ಮೇಲೆ ಮಲಗಿದೆ. ಹಾಗೆ ಕೈಗಳನ್ನು ಮುಂದೆ ಮಾಡಿ ಕೆಳಗಿದ್ದ ಅಕ್ಕನ ಮೊಳೆಗಳನ್ನು ಹಿಡಿದು ಹಿಸುಕಿದೆ. ಅಕ್ಕನಿಂದ ಯಾವುದೇ ಪ್ರತಿರೋಧ ಬರಲಿಲ್ಲ. ಆಗ ಅಕ್ಕನ ತಿರುಗಿಸಲು ಮುಂದಾದೆ. ತಿರುಗಿಸಿದೆ. ಅಕ್ಕ ಕಣ್ಣು ಮುಚ್ಚಿದ್ದಳು. ನಾನು ಹಾಗೆ ಅವಳ ತುಟಿಗೆ ತುಟಿ ಇತ್ತು ಮುತ್ತು ಕೊಟ್ಟೆ. ಅಕ್ಕ ಕಣ್ಣು ಬಿಟ್ಟಳು. ಅಕ್ಕನ ನೋಡುತ್ತಾ ನಾನು, ಅಕ್ಕ, ನೀನು ತುಂಬಾ ಸೆಕ್ಸಿ ಆಗಿದ್ದೀಯಾ. I love you ಅಕ್ಕ. ಅಕ್ಕ, ಅದಕ್ಕೆ ಆಲ್ವಾ ನಿನಗೆ ಕೊಡುತ್ತಾ ಇರೋದು. ಸುದೀ, ಬಾ, ನನಗೆ ಸ್ವರ್ಗಕ್ಕೆ ಕರೆದುಕೊಂಡು ಹೋಗು ಅಂತ ಹೇಳಿ ನನಗೆ ಕಿಸ್ ಮಾಡಿದಳು. ನಾವಿಬ್ಬರೂ ಗಟ್ಟಿಯಾಗಿ ತಬ್ಬಿ 10 ನಿಮಿಷ ಕಿಸ್ ಮಾಡಿದೆವು. ಹಾಗೆ ಅಕ್ಕನ ದಪ್ಪ ಮೂಲೆಗಳಿಗೆ ಮಾಲಿಶ್ ಮಾಡುತ್ತಾ ಹಿಸುಕುತ್ತಿದ್ದೆ. ಆಗ ಅಕ್ಕನ ಕೈಗಳು ನನ್ನ ಬೆನ್ನ ಮೇಲೆ ಉಜ್ಜಾದುತ್ತಾ ನನ್ನ ತಿಕ್ಕದ ಮೇಲೆ ಇತ್ತು ಅದುಮುತ್ತಿದ್ದವು. ತಿಕ್ಕವನ್ನು ಅದುಮಿದ ನಂತರ ಅಕ್ಕ ಸೀದಾ ನನ್ನ ತುಣ್ಣೆಗೆ ಕೈ ಹಾಕಿ ಉಜ್ಜಾಡುತ್ತಿದ್ದಳು. ಅಕ್ಕನನ್ನು ಮಲಗಿಸಿ ಅವಳ ಮೈಯೆಲ್ಲಾ ಮುತ್ತುಗಳನ್ನ ಕೊಡುತ್ತಾ ಬಂದೆ. ಆಗ ಅಕ್ಕ ನನ್ನ ತಲೆಯನ್ನು ಹಿಡಿದು ಗಟ್ಟಿಯಾಗಿ ಅವಳ ತುಲ್ಲಿನ ಮೇಲೆ ಅದುಮಿಕೊಂಡಳು. ಅಕ್ಕನ ತುಲ್ಲಿನ ರಸದ ಸುವಾಸನೆ ನನ್ನ ಮೂಗಿಗೆ ಬಡಿಯುತ್ತಿತ್ತು. ಒಮ್ಮೆಲೆ ಕಾಲುಗಳನ್ನು ಅಗಲಿಸಿದ ಅಕ್ಕ ತುಲ್ಲು ನೆಕ್ಕೋಕೆ ಅಂತ ನನ್ನ ತಲೆ ಹಿಡಿದು ಅದುಮಿಕೊಂಡಳು. ತಕ್ಷಣ ನಾನು ನನ್ನ ನಾಲಿಗೆ ಆಚೆ ತೆಗೆದು ಅಕ್ಕನ ತುಲ್ಲಿನ ಮೇಲೆಲ್ಲ ನೆಕ್ಕಿದೆ. ಅಕ್ಕನ ಮೂಲುಗುವಿಕೆ ಜೋರಾಯಿತು. ಮೂಲುಗುತ್ತಾ ಜೋರಾಗಿ ಒದ್ದಾಡಿದಳು. ಆಗ ತುಲ್ಲಿನಿಂದ ರಸ ಜೋರಾಗಿ ಸುರಿಯಲಾರಂಭಿಸಿತು. ನಾನು ಮುಖವನ್ನು ತುಲ್ಲಿನ ಮೇಲೆ ಉಜ್ಜುತ್ತಾ ನೆಕ್ಕಿದೆ. ಮೇಲೆ ಎದ್ದ ನಾನು ಮತ್ತೆ ಅಕ್ಕನ ತುಟಿಗೆ ತುಟಿ ಒತ್ತಿ ಕಿಸ್ ಮಾಡಿದೆ. ಆಗ ಅಕ್ಕ ತನ್ನ ಕೈಗಳಿಂದ ನನ್ನ ತುಣ್ಣೆ ತೊರಡು ಹಿಡಿದು ಮಸಾಜ್ ಮಾಡುತ್ತಾ ತುಣ್ಣೆಯನ್ನ ತುಲ್ಲಿನ ಒಳಗೆ ತೂರಿಸಿಕೊಂಡಳು. ನಾನು ಮೆಲ್ಲನೆ ನೂಕಿದೆ. ಮೊದಲೇ ರಸಗಳಿಂದ ತುಂಬಿದ ತುಲ್ಲಿನಲ್ಲಿ ಬುಳಕ್ ಅಂತ ಜಾರಿಕೊಂಡು ಒಳಗೆ ಸೇರಿತು ನನ್ನ ತುಣ್ಣೆ. ಅಕ್ಕ ನನ್ನನ್ನು ತಬ್ಬಿ ಹಿಡಿದುಕೊಂಡಳು. ಒಂದು ನಿಮಿಷ ಹಾಗೆ ಇದ್ದು ಮತ್ತೆ ಸೊಂಟ ಆಡಿಸಲು ಶುರು ಮಾಡಿದ್ದಾಗ ಅಕ್ಕ ಕೆಳಗಿನಿಂದ ಅವಳ ಸೊಂಟ ಎತ್ತಿ ಎತ್ತಿಕೊಡುತ್ತಿದ್ದಳು.
ನಾನು ಜೋರಾಗೆ ಕೆಯ್ಯೋಕೆ ಶುರು ಮಾಡಿದೆ. ಅಕ್ಕ ಅಯ್ಯೋ ಅಮ್ಮ ಆ ಹಂ ಅಂತೆಲ್ಲ ಕೂಗುತ್ತಿದ್ದಳು. ನನ್ನ ಕೈಯನ್ನು ತೆಗೆದು ಅವಳ ಮೊಲೆಗಳ ಮೇಲೆ ಇರಿಸಿಕೊಂಡು ಅದುಮಲು ಸನ್ನೆ ಮಾಡಿದಳು. ಮೊಳೆಗಳನ್ನ ಹಿಸುಕುತ್ತಾ ಕೆಯ್ಯುತ್ತಿದ್ದೆ. ಆ ಸುದೀ, ಜೋರಾಗಿ ಕೆಯ್ಯೋ, ಇನ್ನೂ ಕೆಯ್ಯೋ ನನ್ನನ್ನ, ನನ್ನ ತುಲ್ಲನ್ನ ಹರಿದು ಹಾಕೋ, ನನ್ನ ಮೈ ಬಿಸಿ ತಣ್ಣಗೆ ಮಾಡೋ, ಸುದೀ ನನ್ನ ರಾಜ ಅಂತ ಮೂಲುಗಿದಳು. ಅಕ್ಕನ ಈ ಮಾತುಗಳು ಕೇಳಿ ನಾನು, ಅಕ್ಕ ನನ್ನ ರಾಣಿ, ಇಷ್ಟು ದಿನ ಯಾಕೆ ಕೊಡಲಿಲ್ಲ ಈ ನಿನ್ನ ತುಲ್ಲನ್ನ? ಇಷ್ಟು ದಿನ ಹೇಗೆ ಇದ್ದೆ ನೀನು? ಈಗ ಸಿಕ್ಕಿರುವ ಈ ನಿನ್ನ ತುಲ್ಲಿನಲ್ಲಿ ಇನ್ನು ಮುಂದೆ ನಾನೇ ಈಜಾಡೋದು ಕಣೆ. ನನ್ನ ಮುದ್ದಿನ ರಾಣಿ, ತಗೋ ನನ್ನ ತುಣ್ಣೆಯ ಏಟು ಅಂತ ಜೋರಾಗಿ ಕೇಯುತ್ತಿದ್ದೆ. ಹಾಗೆ ನಾವು ಅರ್ಧ ಮುಕ್ಕಾಲು ಗಂಟೆಯವರೆಗೂ ಬೇರೆ ಬೇರೆ ಸ್ಟೈಲ್ನಲ್ಲಿ ಕೇದುಕೊಂಡು ಲೀಕ್ ಮಾಡಿಕೊಂಡು ಬುಟ್ಟೆವು. ಇಬ್ಬರೂ ಸುಸ್ತಾಗಿ ಹಾಗೆ ತಬ್ಬಿಕೊಂಡು ಮಲಗಿದೆವು. ಎಚ್ಚರವಾದಾಗ ಬೆಳಗ್ಗೆ 9 ಗಂಟೆ ಆಗಿತ್ತು. ಪಕ್ಕದಲ್ಲಿ ಅಕ್ಕ ಇರಲಿಲ್ಲ, ನನ್ನ ಮೇಲೆ ಒಂದು ಬತ್ತೆನೂ ಇರಲಿಲ್ಲ. ಎದ್ದು ಟವೆಲ್ ಸುತ್ತಿಕೊಂಡು ಆಚೆ ಬಂದೆ. ಅಕ್ಕ ಅಡಿಗೆ ಮನೆಯಲ್ಲಿ ಇದ್ದಳು. ಅಕ್ಕ ಅಂತ ಕರೆದೆ. ಅಕ್ಕ ನನ್ನನ್ನು ನೋಡಿ ಸ್ಮೈಲ್ ಮಾಡಿ ಗುಡ್ ಮಾರ್ನಿಂಗ್ ಹೇಳಿದಳು. ಆಗ ನನಗೆ ಧೈರ್ಯ ಬಂತು, ಅಕ್ಕ ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿಲ್ಲ ಅಂತ ಖುಷಿ ಆಯ್ತು. ಅಕ್ಕ ಕಾಫಿ ತಂದು ಕೊಟ್ಟಳು. ನಾನು ಅಕ್ಕನ ನೋಡುತ್ತಾ ಕಾಫಿ ಲೋಟ ತೆಗೆದುಕೊಂಡೆ. ಅಕ್ಕ ನಗುತ್ತಾ ನನ್ನನ್ನು ತಬ್ಬಿಕೊಂಡು thanks ಹೇಳಿದಳು. Thanks ಯಾಕೆ ಅಂತ ಕೇಳಿದೆ. ಇಷ್ಟು ವರ್ಷಕ್ಕೆ ನೆನ್ನೆ ರಾತ್ರಿನೇ ನನಗೆ ಹೆಚ್ಚು ಸುಖ ಸಿಕ್ಕಿದ್ದು, ಅದು ನೀನಿಂದ, ಅದಕ್ಕೆ ಅಂದಳು. ಕಾಫಿ ಲೋಟ ಸೈಡ್ಗೆ ಇತ್ತು. ಅಕ್ಕನನ್ನು ಎತ್ತಿಕೊಂಡು ಸೋಫಾದಲ್ಲಿ ಮಲಗಿಸಿ ಅಕ್ಕನ ನೈಟಿ ಮೇಲಕ್ಕೆ ಎತ್ತಿ ನನ್ನ ತುಣ್ಣೆ ತೂರಿಸಿಬಿಟ್ಟೆ. ಹಾಗೆ 3 ಸಲ ಕೇದು ತುಲ್ಲು ತುಂಬಿಸಿದೆ. ಬೆಳಗ್ಗೆ ಬೆಳಗ್ಗೆ ಅಕ್ಕನ ತುಲ್ಲಿಗೆ ನನ್ನ ರಸ ತುಂಬಿಸುವ ಭಾಗ್ಯ ನನ್ನದಾಯಿತು. ಹೀಗೆ ಭಾವ ಬರುವವರೆಗೂ ನಾವು ಹೊಸ ಗಂಡ ಹೆಂಡತಿ ಹನಿ ಮೂನ್ ಮಾಡಿಕೊಳ್ಳುವ ಹಾಗೆ ಕೇದಾಡಿದೆವು. ಭಾವ ಬಂದ ನಂತರವೂ ನಮ್ಮ ಆಟ ಮುಂದುವರೆದಿತ್ತು. ಭಾವ ಬೆಳಗ್ಗೆ ಕೆಲಸಕ್ಕೆ ಹೋದ ಮೇಲೆ ಮಧ್ಯಾಹ್ನದವರೆಗೂ ಅಕ್ಕನನ್ನು ಕೇದು ಕೆಲಸಕ್ಕೆ ಹೋಗುತ್ತಿದ್ದೇನೆ. ಅಂತೂ ಕದ್ದು ಕೆಯ್ಯೋದರಲ್ಲಿ ಸಖತ್ ಸುಖ ಇದೆ.